ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಸಹ ನಾವು ಮೆಣಸಿನ್ಕಾಯಿ ಹರಿದಿದ್ದೀವಿ. ಸೊ ಪ್ರಸ್ತುತ ಯಾವ ರೀತಿ ಈ ಮಳೆಗೆ ಹಾನಿ ಆಗ್ತಾ ಇದ್ದಾವೆ ಮತ್ತು ಅದ್ರ ಜೊತೆಗೆ ಏನೇನು ಮಾಡ್ತಾ ಇದೀವಿ ಅನ್ನೋದನ್ನು ಕೂಡ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಅದ್ರ ಜೊತೆ ಇವತ್ತು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಕೂಡ ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ರಲ್ಲ, ಸೊ ನಾವು ಡಬಲ್ ಪತ್ರಿ ಬನ್ನು ಮತ್ತು ಕೇಳಿಗೆ ಆರಿಸಿ ಮತ್ತು ಒಳ್ಳೆಕಾಯಿನ ಸಪ್ರೇಟ್ ಮಾಡಿ ಹಾಕಿದ್ದೀವಿ. ಅದ್ರ ಜೊತೆ ಸೊ ಈ ಚಂಡಮಾರುತ ಬೇರೆ ಕಡೆ ಇರೋದ್ರಿಂದ ನಮ್ಮ ಕಡೆ ಕೂಡ ಭಾಳಷ್ಟು ಎಫೆಕ್ಟ್ ಆಗ್ತಾ ಇದೆ ವಾತಾವರಣ ಕೂಡ. ಸೊ ಅದೇ ವಾತಾವರಣದಿಂದ ನಮಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಸೊ ಜಿನಿ ಜಿನಿ ಹನಿ ಉದುರ್ತಾ ಇದೆ. ಸೊ ಈ ತುಂತುರು ಹನಿ ಮಳೆಯಿಂದ ನಮಗೆ ಏನಾಗ್ತಾ ಇದೆ, ಕಾಯಿ ಕೊಳೆಯುವಂಥ ಪರಿಸ್ಥಿತಿ ಬಂದಿದೆ. ಸೊ ನೋಡಿ, ನಾವು ಮುಂಚಿತವಾಗಿ ಮೆಣಸಿನಕಾಯಿನ ನಾಟಿದ್ವಿ. ಸೊ ಮುಂಚಿತವಾಗಿ ಮೆಣಸಿನ್ಕಾಯಿ ಬೆಳೆದ್ರೂ ಕೂಡ ಕಷ್ಟ, ಲೇಟಾಗಿ ಸೊ ಮಳೆಗೆ ಹಾನಿ ಆಗ್ಲಾರ್ದಂಗೆ ಇಟ್ಟರೂ ಕೂಡ ಕಷ್ಟ. ಯಾಕಂದರೆ ಲೇಟಾಗಿ ಇಟ್ಟವರು ಸ್ವಲ್ಪ ಮಚ್ಚಗಾಯಿ ಕಾಯಿ ಮೊದಲೆಲ್ಲ ಎಲೆ ಮಚ್ಚ ಆಗಿ ಗಿಡ ಕಾಪು ಇಡಲಿಲ್ಲ. ಈ ಥರ ಸಂದರ್ಭದಲ್ಲಿ ಬಂದಾಗ ಕೂಡ ಈ ರೀತಿ ಮಳೆ ಈಗ ಸ್ಟಾರ್ಟ್ ಆದರೆ ಮತ್ತೆ ಈಗ ಬೆಳೀತಕ್ಕಂಥ ಹೊಸ ಕಾಯಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಯಾಕಂದರೆ ಮಚ್ಚಗ ಇದು ಈ ರೀತಿ ಮಚ್ಚಗೆ ಆಗ್ತವೆ. ಸೊ ನಾವು ಮುಂಚಿತವಾಗಿ ಬೆಳೆದ್ರೂ ಕೂಡ ನಮಗೂ ಮಚ್ಚಗೆ ಆಗಿದೆ ಮಳೆಯಿಂದಾಗಿ. ಸೊ ಮಳೆ ಈಗಿನ ವಾತಾವರಣದಲ್ಲಿ ಪ್ರಸ್ತುತ ಯಾವಾಗ ಏನು ಮಾಡಬೇಕು ಅರ್ಥ ಆಗೋದಿಲ್ಲ. ಸೊ ಯಾವ ಸಂದರ್ಭದಲ್ಲಿ ಮುಂಚಿತವಾಗಿ ನಾವು ಈ ಕಾಲಕ್ಕೆ ತಕ್ಕಂತೆ ಬೆಳೆ ಬೆಳೀತಾ ಇದ್ವಲ್ಲ, ಈಗ ಯಾವ ಕಾಲ ಯಾವ ಸಮಯದಲ್ಲಿ ಬರುತ್ತೆ ಅನ್ನೋದು ಗೊತ್ತಾಗಲ್ಲ. ಯಾಕಂದರೆ ವಾತಾವರಣ ಅಷ್ಟು ಚೇಂಜ್ ಆಗಿಬಿಟ್ಟಿದೆ. ಸೊ ಮಳೆ ಬರದೇ ಇರತಕ್ಕಂಥ ತಿಂಗಳಲ್ಲೂ ಕೂಡ ಮಳೆ ಬರ್ತಾ ಇದೆ. ಅಂದರೆ ವಾತಾವರಣ ಫುಲ್ಲು ಚೇಂಜ್ ಆಗಿಬಿಟ್ಟಿದೆ. ಕ್ಲೈಮೇಟಿಗೆ ತಕ್ಕಂತೆ ನಾವು ಬೆಳೆನ ಬೆಳಿತಿದ್ವಲ್ಲ, ಅದನ್ನು ನಾವು ಚೇಂಜ್ ಮಾಡಬೇಕಾಗಿದೆ. ಸೊ ಈ ರೀತಿ ನೋಡಿ ನಾವು ಕಾಯಿನ ಆರ್ಸೋಕೆ ಎಷ್ಟು ಪ್ರಯತ್ನ ಪಡ್ತಾ ಇದೀವಿ ಅಂದರೆ ಜಿನಿ ಜಿನಿ ಹನಿ ಉದುರ್ತಾ ಇದೆ. ಈ ರೀತಿ ಮಾಡಿದರೂ ಕೂಡ ನಾವು ಮತ್ತೆ ಕಾಯಿನ ತಿರುವನ್ನು ಹಾಕೋದು ಭಾಳಷ್ಟು ಖರ್ಚಾಗುತ್ತೆ ಇದಕ್ಕೆಲ್ಲ. ಸೊ ಅರೆಯಷ್ಟಕ್ಕೂ ಈಗ ನಾವು ಮಾರಿದ್ದು ಏನು ಮಾರಿದ್ರು ಬಂದಂಥ ಹಣ ಎಲ್ಲ ನಾವು ಈಗ ಖರ್ಚು ಮಾಡಿರ್ತಕ್ಕಂಥ ಇದಕ್ಕೆ ಅರ್ಧ ಮೇಲೆ ಏನು ಖರ್ಚು ಮಾಡಿರ್ತೋ ಅದಕ್ಕೆ ಸರಿ ಹೋಗುತ್ತೆ ಹೊರತು ನಾವು ಇಟ್ಟಿರ್ತಕ್ಕಂಥ ಖರ್ಚಾಗಿರ್ಬೋದು ಏನಾಗಿರ್ಬೋದು ಹಿಂದಕ್ಕೆ ಬರೋದಿಲ್ಲ. ಈ ಥರ ಭಾಳಷ್ಟು ರೈತರದ್ದು ಲಾಸ್ ಆಗ್ತಾಯಿದೆ. ಅದು ನಮ್ಮದು ಕೂಡ ಈ ವರ್ಷ ಈ ರೀತಿ ಸಮಸ್ಯೆ ಆಗಿದೆ, ಓಕೆನಾ? ಅದ್ರ ಜೊತೆಗೇ ಒಂದು ಬ್ಯಾಡಗಿ ಮಾರ್ಕೆಟು ಕೂಡ ಹೇಳ್ತೀನಿ ನಿಮಗೆ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಹೊಸ ಕಾಯಿಗಳು 23,000 ಚೀಲಗಳು ಬಂದಿದ್ದಾವೆ. ಅದರಲ್ಲಿ ಡಬಲ್ ಪತ್ರಿವನ್ನು ಬೆಸ್ಟ್ ಬಂದ್ಬಿಟ್ಟು 9,500ರಿಂದ ಹಿಡಿದು 13,000ದಂಗೆ ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 24,000ದಿಂದ ಹಿಡಿದು 28,000ದಂಗೆ ಮಾರಾಟ ಆಗಿದ್ದಾವೆ. ಇನ್ನು ನಾರ್ಮಲ್ ಕಡ್ಡಿ ಬಂದ್ಬಿಟ್ಟು 18ರಿಂದ 21,000 ಮಾರಾಟ ಆಗಿದ್ದಾವೆ. ಇನ್ನು 2043 ಸಿಜೆಂಟ ನೋಡಿದ್ರೆ 10,000ದಿಂದ ಹಿಡಿದು 13,000ದಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು ಕಡ್ಡಿ ಮೀಡಿಯಮ್ ನೋಡೋದಾದರೆ 6,000 6,500ದಿಂದ 8,500 ಈ ರೀತಿ ಮಾರಾಟ ಆಗಿದೆ. ಇನ್ನು AC ಕಾಯಿ ನೋಡೋದಾದರೆ 20,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. AC ಕಾಯಿಗಳು ಅದರಲ್ಲಿ ಮಾರಾಟ ಆಗಿರೋದು ಮಾತ್ರ 12,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಡಬ್ಬಿ ಬೆಸ್ಟ್ ಬಂದ್ಬಿಟ್ಟು 21ರಿಂದ 24,000 ಮಾರಾಟ ಆಗಿದೆ.
ಡಬ್ಬಿ ಮೀಡಿಯಂ ಬಂದ್ಬಿಟ್ಟು 15ರಿಂದ 17,000ದಂಗೆ ಮಾರಾಟ ಆಗಿದೆ. ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 14,000ದಿಂದ 16,000ದಂಗೆ ಮಾರಾಟ ಆಗಿದೆ. 2043 ಸಿಜೆಂಟ ನೋಡೋದಾದರೆ 10,000 ಹಿಡಿದು 14,000ದಂಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು ಡಬಲ್ ಪತ್ರಿ ಒಂದು ಸೀಡ್ಸ್ ನೋಡೋದಾದರೆ 9,500 ಹಿಡಿದು 13,000ದಂಗೆ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಸೊ ಇದಿಷ್ಟು ಬಂದ್ಬಿಟ್ಟು AC ಕಾಯ್ದಾಯಿತು. ಮತ್ತು ನೀವು ಹೊಸ ಕಾಯಿ ಮಾರಾಟ ಕೂಡ ಬ್ಯಾಡಗಿದು ಮಾರ್ಕೆಟ್ ಇವತ್ತಿನ ಮಾರ್ಕೆಟ್ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.